ಹಾ ಆ ಭರ್ಜರಿ ಗೆಲುವು, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರದಿಂದ ಭರ್ಜರಿ ಗೆಲುವು.
ಗೆಲ್ತಾರ ಹೋಗ್ಲಿ ಚನ್ನಪಟ್ಟಣದಲ್ಲಿ?
ಕ್ರಮ ಸಂಖ್ಯೆ ಒಂದು, ಚನ್ನಪಟ್ಟಣ ಒಂದು. ಇವಾಗ ನಮ್ ಕುಮಾರಣ್ಣ ಬರ್ಬೇಕು, ನಾವ್ ಹಿಂದೂ ಒಕ್ಕಲಿಗರು ಉದ್ಧಾರ ಆಗ್ಬೇಕು. ಕ್ರಮ ಸಂಖ್ಯೆ ಒಂದು, ಬಡವರ ಬಂಧು. ಇವಾಗ ನನ್ನ ಕೆರೆಗೆ ನೀರ್ ಕೊಟ್ಟೆ, ಕೆರೆಗೆ ನೀರ್ ಕೊಟ್ಟೆ, ಈಗ್ಲೂ ಡ್ಯಾಮ್ ಕಟ್ಸೋರು ದೇವೇಗೌಡರು.
ಈ ಬಜರಂಗಿ ಕೊನೆ ಉಸಿರಿನವರೆಗೂ ನಿಮ್ ಕಾವಲಾಗಿರ್ತಾನೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ದೊಡ್ಡದಾಗಿ ಹೇಳ್ಬಿಟ್ರು, ಅವ್ರಿಗಿಂತ ದಪ್ಪ ಭಾಷಣ ಮಾಡ್ತೀನಿ ನಾನು. ವರಲಕ್ಷ್ಮಿ ಗಿಫ್ಟ್ ಅಂದ್ರೆ ದೀಪಾವಳಿ ಗಿಫ್ಟ್ ಅಲ್ಲ, ಅಕ್ಕಿ ಹತ್ತು ಕೆಜಿ ಅಕ್ಕಿ ಎಲ್ಲಿ ಬರೀ ಬೋಗಸ್ ಇವರೆಲ್ಲ. ಗಂಡಿರ್ತಾವೆಲ್ಲ ದುಡ್ಡು ಕಿತ್ಕೊಂಡು ನಮ್ಗೆ ಎರಡ್ ಸಾವಿರ ಕೊಟ್ರು ಏನ್ರಿ ಸರ್ ಪ್ರಯೋಜನ? ಡಿ ಕೆ ಸಿ ಇಲ್ಲೆಲ್ಲ ರೋಡ್ ಚೆನ್ನಾಗ್ ಮಾಡ್ತೀನಿ ಬಿಟ್ಟು, ಅಭಿವೃದ್ಧಿ ಮಾಡ್ತೀನಿ ಬಿಟ್ಟು ಬೆಂಗಳೂರು ಯಾಕೆ ಮಾಡ್ಲಿಲ್ಲ?
ಈ ಕಾರ್ಯಕ್ರಮದ ಪ್ರಾಯೋಜಕರು Tanti Infra Borewells. Get your borewell done at lowest price. A to Z borewell solutions. Nine six zero six four four zero eight double four seven four eight three two double two four zero one. ಈ ಕಾರ್ಯಕ್ರಮದ ಪ್ರಾಯೋಜಕರು Tanti Infra. Construct your dream home with us. Best price guarantee. Nine five three eight two three six eight nine zero seven four eight three five seven nine zero six three.
Okay ವೀಕ್ಷಕರೇ, ಈಗಾಗಲೇ ಚನ್ನಪಟ್ಟಣ ಉಪಚುನಾವಣಾ ಕಣ ರಣರಣ ಅನ್ನೋ ರೀತಿಯಲ್ಲಿ ರಂಗೇರ್ತಾ ಇದೆ. ಮತ್ತೊಂದು ಕಡೆ ಮಹಿಳಾ ವೋಟರ್ಸ್ಗಳ ಬಗ್ಗೆ ಕಾಂಗ್ರೆಸ್ಗೆ ಸಿಕ್ಕಾಪಟ್ಟೆ ಕಾಳಜಿ ಇದ್ದಂತೆ ಕಾಣಿಸ್ತಾ ಇದೆ. ಯಾಕೆಂತಂದ್ರೆ ಎರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಾ ಇದೀವಿ, ಬಸ್ ಫ್ರೀ ಬಸ್ ಕೊಡ್ತಾ ಇದೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ, ಅದು ತಪ್ಪೇನೂ ಅಲ್ಲ. ಮಹಿಳೆಯರು ಏನ್ ಹೇಳ್ತಾರೆ, ಅದರಲ್ಲೂ ಕೂಡ ಜೆ ಡಿ ಎಸ್ ಮಹಿಳಾ ಕಾರ್ಯಕರ್ತೆಯರು ಏನ್ ಹೇಳ್ತಾರೆ, ವೆಲ್ ಎರಡ್ ಸಾವಿರ ಕೊಡ್ತವ್ರೆ ಅಕೌಂಟಿಗೆ, ಆಮೇಲೆ ಫ್ರೀ ಬಸ್ ಕೊಡ್ತವ್ರೆ, ಯಾಕೆ ಜೆ ಡಿ ಎಸ್ ಶಾಲ್ ಹಾಕೊಂಡಿದ್ದೀರಲ್ಲ ನೀವೆಲ್ಲ?
ನಾವು ನಾವು ಸರ್ ಹತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜೀವನ ಮಾಡ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಹುಡುಗರು ಶಾಲೆ ಕಳಿಸ್ಲಿಲ್ವಾ? ನಾವು ಎಲ್ಲೂ ಯಾವ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ಪ್ರವಾಸ ಮಂದಿರಕ್ಕೆ ಹೋಗ್ಲಿಲ್ವಾ? ನಮಗೆ ಬೇಕಾಗಿಲ್ಲ ಸರ್ ಎರಡ್ ಸಾವಿರ. ಅದರಿಂದ ಅನಾನುಕೂಲ ಹೊರತು ಅನುಕೂಲ ಅಂತೂ ಇಲ್ಲ. ಹಾ ಆ ಭರ್ಜರಿ ಗೆಲುವು, ಮೂವತ್ತೈದು ಸಾವಿರ ನಲ್ವತ್ತು ಸಾವಿರದಿಂದ ಭರ್ಜರಿ ಗೆಲುವು.
ನಿಖಿಲ್ ಗೆಲ್ತಾರ ಹೋಗ್ಲಿ ಚನ್ನಪಟ್ಟಣದಲ್ಲಿ?
ಒಂದ್ ಲಕ್ಷ ರೀಡಲ್ಲೇ ಗೆಲ್ತಾರೆ, ಒಂದ್ ಲಕ್ಷ ರೀಡಲ್ ಗೆಲ್ತಾರೆ, ಒಂದ್ ಲಕ್ಷ ರೀಡಲ್ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ.
ಚೇಂಜ್ ಕೇಳ್ತಾ ಇದಾರೆ. ಅವ್ರ ಅಪ್ಪ ಕೇಂದ್ರ ಮಿನಿಸ್ಟ್ರು, ಸಚಿ ಕೇಂದ್ರ ಮಿನಿಸ್ಟ್ರು ಮಂಡ್ಯದಲ್ಲಿ ಗೆಲ್ಸ್ ಕಳ್ಸಿದ್ವಿ. ಈ ಕೇಂದ್ರ ಮಿನಿಸ್ಟ್ರು ಉಕ್ಕಿನ ಕಾರ್ಖಾನೆ ಕಟ್ಟಿ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ತಾರೆ ಚನ್ನಪಟ್ಟಣ. ಕ್ರಮ ಸಂಖ್ಯೆ ಒಂದು, ಚನ್ನಪಟ್ಟಣ ಒಂದು ಇವಾಗ. ಹ್ಮ್
ಈಗ ನನಗೆ ಇರೋ ಪ್ರಶ್ನೆ ಏನು ಅಂತಂದ್ರೆ, ಸಿ ಪಿ ಯೋಗೇಶ್ವರ್ ಏನು ಮಾಡಿಲ್ವಾ ಚನ್ನಪಟ್ಟಣಕ್ಕೆ?
ಅದು ಅವ್ರಿಗೆ ಬಿಟ್ಟಿದ್ವಿ ಸರ್. ಆ ಪಕ್ಷ ಜಂಪಿಂಗ್ ಸ್ಟಾರ್ ಜಂಪಿಂಗ್ ಸ್ಟಾರ್ ಹಾಕಂದ್ರು, ಪಕ್ಷೇತರ ನಿಂತ್ಕೋರು. ಹ್ಮ್ ಅವ್ರ ಆಲೆ ಫಸ್ಟೇ ಮಾತುಕತೆ ಆಡ್ಕೊಂಡು ಕಾರ್ ಕಾಂಗ್ರೆಸ್ ಜೊತೆ ಇನ್ವಾಲ್ವ್ ಆಗಿದ್ರು. ಕಾಯ್ಬೇಕಾಗಿತ್ತಲ್ವಾ?
ನಮ್ ನಮ್ಮ ಭಾಷೆ ಇದಕ್ಕೆ ನಿಂತ್ಕೊ, ನಮ್ಮ ಪಕ್ಷಕ್ಕೆ ಅಂತ ಹೇಳಿದ್ರು. ಅವ್ರು ನಿಂತ್ಕೋತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಚೇಂಜ್ ಆಗಿದ್ದಾರೆ. ಈಗ ಅವ್ರು ಅದಕ್ಕೆ ನಮ್ಗೆ ಅದು ಇಷ್ಟ ಇಲ್ಲ, ನಾವ್ ಯಾವಾಗ್ಲೂ ದಳನೇ.
ಭಗೀರಥ ಅಲ್ವೇ ಇಲ್ಲಿ?
ಯಾವ ಭಗೀರಥನೂ ನಡೆಯಲ್ಲ, ನಿಖಿಲೇ ನಡೆಯೋದು.
ಒಂದೇ ಭಗೀರಥ ಇದ್ದಾರೆ ಇವಾಗ ಸರ್. ಯುವಕ ಯುವಕರೆಲ್ಲ ಮೇಕೆ ಹೇಳಿದ್ದಾರೆ, ಎಲ್ರಿಗೂ ಉದ್ಯೋಗ ಅವಕಾಶ ಮಾಡ್ಕೊಡ್ತಾರೆ ಕುಮಾರಸ್ವಾಮಿ ಕುಮಾರಣ್ಣ.
ಅಲ್ಲ, ಇವರು ಯಾವಾಗ್ಲೂ ಅವ್ರ ಫ್ಯಾಮಿಲಿ ಅವ್ರಿಗೆ ಟಿಕೆಟ್ ಕೊಡ್ತಿರ್ತಾರೆ ಅನ್ನೋ ಆರೋಪ ಇದೆಯಪ್ಪ ಜೆ ಡಿ ಎಸ್ ಅವ್ರ ಮೇಲೆ.
ಇಲ್ಲ ಇಲ್ಲ, ಇದು ಜ ಚನ್ನಪಟ್ಟಣದ ಒತ್ತಾಯದ ಮೇರೆಗೆ ನಿಖಿಲ್ ನಿಂತ್ಕೋಕ್ ಇಷ್ಟ ಇರ್ಲಿಲ್ಲ. ಜನನೇ ಹೋಗಿ ಕರ್ಕೊಂಬಂದು ನಿಖಿಲ್ ನಿಲ್ಸಿರೋದು, ನಿಖಿಲ್ ಸರ್ ನಿಲ್ಸಿರೋದು.
ಓಕೆ,
ಹ್ಞೂ, ನಾವು ಗೆಲ್ಸ್ತೀವಿ, ನಾವು ಗೆದ್ದೇ ಗೆಲ್ಲಿಸ್ತೀವಿ ಅನ್ನೋ ಭರವಸೆಯಿಂದ ತಂದು ನಿಲ್ಸಿದ್ದಾರೆ ಸರ್. ಯಾಕೆ ಹೇಳು, ನಿಮ್ಮಪ್ಪ ಕೇಂದ್ರ ಮಿನಿಸ್ಟ್ರು, ನಮ್ಗೆ ಅನುಕೂಲ ಆಯ್ತದ ಚನ್ನಪಟ್ಟಣ ಈ ಸಾರಿ ನಮ್ಗೆ ನಿಮ್ಮಿಂದ ಭಾಳ ಅನುಕೂಲ, ನಮ್ಮ ಹಿಂದುತ್ವ ಉಳಿಸ್ಕೋಬೇಕು.
ಎರಡು ಸತಿ ಮಂಡ್ಯದಲ್ಲಿ ಸೋಲ್ಸಿದ್ರ, ರಾಮನಗರದಲ್ಲಿ ಸೋಲ್ಸಿದ್ರ, ಮೋಸ ಮಾಡಿ
ಈಗ ನಮ್ಮ ಸರ್ ಹೇಗೆ ಕುಮಾರಣ್ಣನ ಏನ್ ಮಾಡ್ತಾರೆ, ಈಗ ನಮ್ಮ ತಾಯಿ ಹಳೆ ಸೀರೆ ಉಟ್ಕಲಿ ಹೊಸ ಸೀರೆ ಉಟ್ಕಲಿ, ನನ್ನ ತಾಯಿ ನನ್ನ ತಾಯಿನೇ, ನನ್ನ ಹಿಂದೂ ನನ್ನ ಹಿಂದೂನೇ, ನನ್ನ ಒಕ್ಕಲಿಗ ನನ್ನ ಒಕ್ಕಲಿಗನೇ ಕುಮಾರಣ್ಣ. ಆದ್ರಿಂದ ಕುಮಾರಸ್ವಾಮಿ ಮಗನ್ನ ಅಲ್ಲಿ ನಿಖಿಲ್ ಸರ್ ಕರ್ಕೊಂಡ್ಬಂದಿರೋದು.
ಎರಡು ಸತಿ ನಮ್ಮ ನಿಖಿಲ್ ಸೋಲ್ಸ್ಬಿಟ್ರ, ಮೋಸ ಮಾಡಿ ಸುಮಲತಾ ಅಂಬರೀಶ್ ಹೋದ್ರು ಅಂತ ಇದ ಅನುಕಂಪದಿಂದ ಅವ್ರನ್ನ ಸೋಲ್ಸಿದ್ರು.
ಅನುಕಂಪದ ಅಲೆ ಎದ್ದಿರೋದು.
ಸುಮಲತಾ ಅಂಬರೀಶ್ ಅಲ್ಲ, ಅಂಬರೀಶ್ ಸತ್ತಿದ್ದು.
ಅಂಬರೀಶ್ ಸತ್ತಿದ್ದಕ್ಕೆ ಸುಮಲತಾ ಅಂಬರೀಶ್ ಗೆದ್ದಿದ್ದು. ಅವ್ರ ಕಡೆ ಅವ್ರಿಗೆ ಓಟ್ ಹಾಕಿ ನಮ್ಮ ನಿಖಿಲ್ ಸೋಲ್ಸಿದ್ರು ಬೇಕು ಅಂತ. ರಾಮನಗರದಲ್ಲೂ ಮೋಸ ಮಾಡಿ ನಮ್ಮನ್ನ ನಿಖಿಲ್ ಸೋಲ್ಸಿದ್ರು. ಈ ಸತಿ ಯಾವ ಕಾರಣಕ್ಕೂ ಸೋಲ್ಸಕ್ಕಾಗಲ್ಲ, ನಮ್ಮ ನಿಖಿಲೇ ರೀಡಲ್ಲಿ ಗೆಲ್ಲೋದು.
ಐವತ್ ಸಾವಿರದ ಲೀಡಲ್ಲಿ ಗೆದ್ದೇ ಗೆಲ್ತಾರೆ.
ಚನ್ನಪಟ್ಟಣದಲ್ಲಿ ರೀಡಲ್ಲೇ ಗೆಲ್ಲೋದು ಅವರು.
ಅನುಕಂಪದ ಅಲೆಯಲ್ಲಿ ಗೆದ್ದಿರ್ಬೋದು, ಆಗ್ಲೂನು
ಈಗ ನಿಮ್ಗೆ ಎರಡ್ ಸಾವಿರ ಬಂದಿದ್ಯಾ ಅಕೌಂಟಿಗೆ?
ಬಂದಿಲ್ಲ ಬಂದಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ದೊಡ್ಡದಾಗಿ ಹೇಳ್ಬಿಟ್ರು, ಅವ್ರಿಗಿಂತ ದಪ್ಪ ಭಾಷಣ ಮಾಡ್ತೀನಿ ನಾನು. ದೀ ವರಲಕ್ಷ್ಮಿ ಗಿಫ್ಟ್ ಅಂದ್ರು ದೀಪಾವಳಿ ಗಿಫ್ಟ್ ಇಲ್ಲ, ಎರಡ್ ಸಾವಿರ ದೀಪಾವಳಿ ಗಿಫ್ಟ್ ಇಲ್ಲ ಸರ್.
ಈಗ ಮೂರ್ ತಿಂಗಳಿಂದ ಬಂದಿಲ್ಲ,
ನಾನು ಅವ್ರಿಗಿಂತ ರಪ್ಪ ಮಾಡ್ತೇನೆ ವಿಧಾನಸೌಧದಲ್ಲಿ ನಾನು.
ಕೊಡ್ತಾರೆ, ಅದೇ
ಹಾ, ಯಾ ನಾವು ವಿಧಾನಸೌಧದಲ್ಲಿ
ಬಂದಿಲ್ವೇ?
ಯಾರಿಗೂ ಬಂದಿಲ್ಲ ಬಂದಿಲ್ಲ.
ತಿಂಗ್ ತಿಂಗ್ಳಿಗೆ ಎಲ್ಲಿ ಬರ್ತೈತೆ ಅಕ್ಕಿ? ಹತ್ತು ಕೆಜಿ ಅಕ್ಕಿ ಎಲ್ಲಿ? ಬರೀ ಬೋಗಸ್ ಇವರೆಲ್ಲ. ಸುಳ್ಳು ರಾಜಕಾರಣ ಮಾಡಿ ನಮ್ಮ ಹಿಂದೂತನನ ಹಾಳು ಮಾಡ್ತಾವ್ರೆ ಇವರು. ನಮ್ ಕುಮಾರಣ್ಣ ಬರ್ಬೇಕು, ನಾವ್ ಹಿಂದೂ ಒಕ್ಕಲಿಗರು ಉದ್ಧಾರ ಆಗ್ಬೇಕು. ಹ್ಮ್,
ಓಕೆ, ಈಗ ನೀವು ಫ್ರೀ ಬಸ್ಸಲ್ಲಿ ಯಾವತ್ತಾದ್ರೂ ಓಡಾಡಿದೀರಾ?
ಓಡಾಡಿದೀವಿ.
ನಮ್ ಗಂಡಿರ್ಗೆಲ್ಲ ಕೂಡಿ ದುಡ್ಡು ಕೊಟ್ಬಿಟ್ಟು ಗಂಡಿರ್ತವೆಲ್ಲ ದುಡ್ಡು ಕಿತ್ಕೊಂಡು ನಮ್ಗೆ ಎರಡ್ ಸಾವಿರ ಕೊಟ್ರು ಏನ್ರಿ ಸರ್ ಪ್ರಯೋಜನ? ಬೇಳೆ ಇನ್ನೂರು ರೂಪಾಯಿ ಎಲ್ಲಿಂದ ತಂದು ಬಡವ್ರ ಬಗ್ರು?
ಎಣ್ಣೆ ನೂರೈವತ್ತು ಇನ್ನೂರು ರೂಪಾಯಿ ಒಂದ್ ಲೀಟ್ರು ತಗೊಂಡು ಹೆಂಗ್ ಜೀವನ ಮಾಡೋದು?
ಎಣ್ಣೆ ನೂರೈವತ್ತು ರೂಪಾಯಿ. ಹಾ, ನಮಗೆ ಈ ಅನುಕೂಲತೆ ಬೇಕಾಗಿಲ್ಲ ಸರ್. ಈ ಕುಮಾರಣ್ಣ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ಡಿ ಕೆ ಸಿ ಇಲ್ಲೆಲ್ಲ ರೋಡ್ ಚೆನ್ನಾಗಿ ಮಾಡ್ತೀನಿ ಬಿಟ್ಟು ಅಭಿವೃದ್ಧಿ ಮಾಡ್ತೀನಿ ಬಿಟ್ಟು ಬೆಂಗಳೂರು ಯಾಕೆ ಮಾಡ್ಲಿಲ್ಲ? ಚನ್ನಪಟ್ಟಣ ಯಾಕೆ ಅಭಿವೃದ್ಧಿ ಮಾಡ್ಲಿಲ್ಲ ಡಿ ಕೆ ಶಿವಕುಮಾರ್ ಯಾಕೆ ಹೋದ್ರಲ್ಲಿ?
ಕೆರೆ ತುಂಬಿಸಿರೋದು ನಮ್ ದೇವೇಗೌಡ್ರು,
ಈಗ್ಲೂ
ಯೋಗೇಶ್ವರು ಮಾಡಿ
ನೂರ ಏಳು ಕೆರೆ ತುಂಬಿಸಿರೋದು ದೇವೇಗೌಡ್ರು.
ಡ್ಯಾಮ್ ಕಟ್ಸೋರು ದೇವೇಗೌಡರು, ಸಚಿದ ಸದಾನಂದ ಗೌಡ್ರು ಓಪನ್ ಮಾಡಿದ್ರು. ಸದಾನಂದ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾಗ. ಇವಾಗ ನನ್ನ ಕೆರೆಗೆ ನೀರು ಕೊಟ್ಟೆ, ಕೆರೆಗೆ ನೀರು ಕೊಟ್ಟೆ, ಐದು ಗ್ಯಾರಂಟಿ ಗ್ಯಾರಂಟಿ ಯಾಕೆ ಗೆಲ್ಸ್ಲಿಲ್ಲ ಮಂಡ್ಯದಲ್ಲಿ? ಐದು ಗ್ಯಾರಂಟಿ ಯಾಕೆ ಗೆಲ್ಸ್ಲಿಲ್ಲ ಮಂಡ್ಯದಲ್ಲಿ? ಕುಮಾರಣ್ಣನ ಹೆಂಗ್ ಗೆಲ್ಲಿಸ್ತೋ?
ಕುಮಾರಣ್ಣನ ನಲವತ್ತೆಂಟು ಕೆರೆಗಳ ನೀರು ತುಂಬವರಲ್ಲ,
ಚನ್ನಪಟ್ಟಣನು ನಂಬರ್ ಒನ್, ಕ್ರಮ ಸಂಖ್ಯೆ ಒಂದೇ ಗೆಲ್ಲಿಸ್ತೀನಿ ಅಂತ ನಿಂತವ್ರು ಇವಾಗ. ಹ್ಮ್,
ಈಗ ಹಾಗಿದ್ರೆ ಫಿಕ್ಸ್ ಆಗಿದ್ದೀರಾ ನಿಖಿಲ್ಗೆ ಗೆಲ್ಲಿಸ್ಬೇಕು?
ಏ
ಆಯ್ ಭರ್ಜರಿ
ಗೆದ್ದೇ ಗೆಲ್ತಾರೆ,
ನೂರಕ್ ನೂರ್ ಸತ್ಯ,
ಗೆಲುವು. ಗುರು
ಭರ್ಜರಿ ಗೆಲುವು ಗೆದ್ದೇ
ನೂರಕ್ ನೂರ್ ಸತ್ಯ, ನಿಖಿಲೇ
ಗುರು ಬಲ
ಗೆಲ್ತಾರೆ, ಕೊಟ್ಟೆ ಕೊಡ್ತಾರೆ.
ಗೆಲ್ಲೋದು.
ನಿಖಿಲ್ಗೆ ಇರುದು. ಕ್ರಮ ಸಂಖ್ಯೆ ಒಂದು, ಬಡವರ ಬಂಧು.
ಬಂದು ನಿಖಿಲ್ ಕುಮಾರಸ್ವಾಮಿ
ನಿಖಿಲ್ ಅಣ್ಣ ಗೆದ್ದೇ ಗೆಲ್ತಾರೆ.
ಒಂದು
ಒಂದ್ ಲಕ್ಷ ಲೀಡರ್ ಗೆಲ್ತಾರೆ, ಮೇಲೇನೆ ಗೆಲ್ತಾರೆ. ನಾವ್ ಹೇಳ್ತಾ ಇರೋದು ಒಂದ್ ಲಕ್ಷ ಲೀಡರ್ ಗೆಲ್ತಾರೆ.
ಇಲ್ಲ ಸರ್, ಸೋಲು ಅನ್ನೋದೇ ಇಲ್ಲ ಈ ಸಾರಿ.
ಇಲ್ಲ ಈ ಸತಿ
ಎಲ್ಲ ಯಾರು
ಮುಸ್ಲಿಂ ವೋಟರ್ಸ್ ಏನ್ ಮಾಡ್ತೀರಿ?
ಅವರು ಹೋಗ್ತೀವಿ,
ಅವರು ಸರ ಮೊನ್ನೆ ನಾವೇ ಮಾಡಿದೀವಿ.
ಅವ್ರು ಅರ್ಧ ಚೇಂಜ್ ಆಗಾರೆ ಸರ್ ಅಲ್ಲಿ. ಓಯ್, ಅವ್ರ ಜೊತೆಲ್ಲ ಕ್ಯಾನ್ವಾಸ್ ಮಾಡ್ಬಿಟ್ಟು ಬಂದ್ವಿ ನಾವು.
ಕರ್ಕೊಂಡ್ ಬಂದಿದೀವಿ ಇವತ್ತು,
ಮೂವತ್ ಸಾವಿರ ಮತಗಳಿರೋದು, ಇಪ್ಪತ್ತು ಸಾವಿರ ಜನ ನಾವು ಓಟ್ ಹಾಕ್ತೀವಿ. ಏನಕ್ಕೆ ಅಂದ್ರೆ ಸಿ ಪಿ ಯೋಗೇಶ್ವರರು ಜಂಪ್ ಮಾಡ್ತಾ ಇರೋದ್ರಿಂದ ಅವ್ರು ನಮ್ಗೆ ಬೇಕಾಗಿರ್ಲಿಲ್ಲ.
ಹೋಗಿದೀವಿ ಇವತ್ತು, ಅವ್ರ ಕ್ಯಾನ್ವಾಸ್
ಕಾಂಗ್ರೆಸ್
ಅವ್ರು ಹೋಗಿದ್ರೆ ಸರ್ ಆಯ್ತು,
ಮಾಡ್ಕೊಂಡ್ ಬಂದಿದೀವಿ.
ಅಲ್ಲಿ ಯಾರೇ ನಿಂತಿದ್ರು ನಾವು ಗೆದ್ದೇ ಗೆಲ್ಲಿಸ್ತಾ ಇದ್ವಿ.
ನಮ್ಗೆ ಬೆನಿಫಿಟ್ ಆಯ್ತು ಸರ್. ಅವರು ಕಾಂಗ್ರೆಸ್ ಹೋದಿದ್ದೆ ಸರ್ ಆಯ್ತು, ಬೆನಿಫಿಟ್ ಸಿಕ್ತು ನಮ್ಗೆ.
ಇವ್ರಂಗ್ ಮಾಡಿರೋದ್ರಿಂದ ನಾವು ಜೆ ಡಿ ಎಸ್ಗೆ ಹೆಚ್ಚಿನ ಬಲ ಕೊಟ್ಟು ನಾವು ಗೆಲ್ಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಓ ಹೋಪ್ ಚೆನ್ನಾಗಿ ಸಿಕ್ತು ನಮ್ಗದು.
ಅವ್ರು ಹೇಳಿ ಹೋಗಿರ್ಲಿ.
ಇಪ್ಪತ್ತು ಸಾವಿರ ಲೀಡು ನಾವು ಕೊಟ್ಟೆ ಕೊಡ್ತೀವಿ ಅಂತ.
ಇವ್ರು ಹೋಯ್ತಾನೆ ಇರ್ತಾರ ಮುಂದ್ ಮುಂದಕ್ಕೆ ಅಂತ.
ಕಾ ಯೋಗೇಶ್ ಅವ್ರು ಕಾದಿದ್ರೆ ದಳದಿಂದಲೇ ಬಿ ಜೆ ಪಿಯವರೇ ಟಿಕೆಟ್ ಇದು ಮಾಡೋರು, ಅವರನ್ನೇ ಎಡವಟ್ಟು ಮಾಡ್ಕೊಂಡಿದ್ದು. ಅದು ಮೂರು ಮೂರು ತಿಂಗಳು ಮುಂಚಿತವಾಗಲೇ ಅವ್ರ ಮಾತುಕತೆ ಮಾತಾಡ್ಕೊಂಡೇನೆ ಅವರು ಈ ಕತೆಗೆ ಬಂದು ನಾನು ನಾನೇ ತಗೊಳ್ಳಿ ಅಂತ ಅಂತ ಅವ್ರು ಕೊಟ್ಟರು ಕೂಡ ಇವ್ರು ಸ್ವೀಕರಿಸ್ಲಿಲ್ಲ. ಅದೇನೇ ಈಗ ಎಪ್ಪೆಟ್ ಆಯ್ತಾ ಇರೋದು ಈಗ ಚನ್ನಪಟ್ಟಣದಲ್ಲಿ. ಈಗ ಇಲ್ಲಿ ಬಿಟ್ಬಿಟ್ಟು ಮುಂದಕ್ಕೆ ಹೋದ್ರಲ್ಲ ಅಜ್ಜ ಇಟ್ರಲ್ಲ ಅಂತ ಕಾಂಗ್ರೆಸ್ಗೆ ಹೋದ್ರಲ್ಲ ಅಂದ್ಬಿಟ್ಟು ಓಟ್ ಹಾಕಲ್ಲ. ಈಗ ನಿಖಿಲ್ಲೇ ಗೆದ್ದ ಗೆಲ್ಲೋದು. ಈಗ
ನಿಖಿಲ್ ಗೆಲ್ಸ್ಲೇಬೇಕು, ಗೆಲ್ಲುದಲ್ಲ, ಗೆಲ್ಸೇ ಗೆಲ್ಸೋರು ಆಗ್ಲೇ.
ನೂರಕ್ ನೂರ್ ಗೆಲ್ತಾರೆ.
ಅವ್ರು ಒಂದ್ ವಾರದಲ್ಲೇ ಗೆದ್ದಾಯ್ತು ಸರ್. ಅವ್ರೇನ್ ಅರ್ಸ್ಕ ಕಿರ್ಸ್ಕ ಗ್ಯಾರಂಟಿ ಅನ್ಕ ಮಂಡ್ಯದಲ್ಲೂ ಪೋಸ್ ಕೊಟ್ರು, ನಡಿಲಿಲ್ಲ. ಇಲ್ಲೂ ಚನ್ನಪಟ್ಟಣದ ಜನ ನಾವೇನ್ ಒಂದ ತೋರ್ಸೆ ತೋರಿಸ್ತಾರೆ, ತೋರ್ಸೆ ತೋರಿಸ್ತಾರೆ ಚನ್ನಪಟ್ಟಣದ ಜನ.
ಎಂಬತ್ತು ಪರ್ಸೆಂಟು ಮುಸ್ಲಿಮ್ಸ್ ಅವರು ನಾವು ಓಟ್ ಹಾಕಿ ಹಾಕಿ ಗೆದ್ದೆ ಗೆಲ್ತೀವಿ ನಿಖಿಲ್ ಅಣ್ಣನ ಅಂತ ಹೇಳಿದ್ದಾರೆ. ಅದು ನಾವು ಸದಾ ಅವ್ರನ್ನ ಸಮೀಕ್ಷೆ ಮಾಡ್ಕೊ ಬಂದಿದ್ದೀವಿ. ಹಂಗಾಗಿ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಮುಸ್ಲಿಮ್ಸ್ ಅವ್ರಿಗೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ, ಯಾಕೆಂದ್ರೆ ಅವ್ರಿಗೆ ಓಟ್ ಹಾಕಿ ಹಾಕ್ತಾರೆ ಅಂತ.
ಕುಮಾರಣ್ಣ ಇವಾಗ ಗೆದ್ದಿ ಒಂದ್ ವರ್ಷ ಆಗ್ಲಿಲ್ಲ, ಮೂರ್ ಸಾವಿರ ಜನ ಇಂಟರ್ವ್ಯೂ ಕರ್ದಿ ಒಂದೂವರೆ ಸಾವಿರ ಜನ ಕೆಲಸ ಕೊಟ್ರಲ್ಲ ಸರ್. ಗಂಡ್ ಮಕ್ಳಿಗೆ ಹೆಣ್ ಸಿಗ್ತಾ ಇಲ್ಲ ಅನ್ಬಿಟ್ಟು ಗಂಡ್ ಮಕ್ಳಿಗೆ ಹೆಣ್ ಸಿಗ್ತಾ ಇಲ್ಲ ಅನ್ಬಿಟ್ಟು ಮೂರ್ ಸಾವಿರ ಜನಕ್ಕೆ ಅರ್ಜಿ ಕಳ್ಸಿ ಐನೂರೈವತ್ತು ಕಂಪ್ನಿಗಳು ಕರ್ಸಿ ಒಂದೂವರೆ ಸಾವಿರ ಜನ ಅಲ್ಲೇ ನಾಮಪತ್ರ ಇಸ್ಕ ಕೆಲ್ಸಕ್ಕೆ ಇದಿಸ್ಕೋದು, ಅಪ್ಲಿಕೇಶನ್ ಇಸ್ಕೋದ್ರು.
ಮೊನ್ನೆ ಒಂದೇ ದಿನದಲ್ಲಿ ಸಾವಿರದ ಮುನ್ನೂರ ಐವತ್ತು ಜನಕ್ಕೆ ಕೊಟ್ಟಿರೋದು. ಎಲ್ಲ ಸೆಲೆಕ್ಟ್ ಆಗಿರೋರು ಇದನ್ನೇ ಕೊಟ್ಟಿರೋದು.
ಇಲ್ಲಿ ಇಂಡಸ್ಟ್ರಿ ಕಾರ್ಖಾನೆ ಓಪನ್ ಮಾಡ್ತಾವ್ರ ಸರ್ ಅವರು. ಚನ್ನಪಟ್ಟಣದಲ್ಲಿ ಜನ ಹುಡುಗರು ಕೆಲಸ ಕೊಡ್ಸಕ್ಕೆ, ಹ್ಮ್ ಅಭಿವೃದ್ಧಿ ಮಾಡೋಕೆ ಬಹಳ ಕಷ್ಟಪಡ್ತಾವ್ರ ಅವರು. ಈ ಸಾರಿ ತೋರ್ಸೆ ತೋರಿಸ್ತಾರ ಅವ್ರು ಏನು ಅನ್ನೋದು. ಹ್ಮ್.
ವೆಲ್, ಒಟ್ಟಾರೆ ವೀಕ್ಷಕರೇ, ಮಹಿಳಾ ಜೆ ಡಿ ಎಸ್ ಕಾರ್ಯಕರ್ತೆಯರ ಮಾತು ಏನಂತಂದ್ರೆ, ನಾವು ಫ್ರೀ ಬಸ್ ಕೇಳಲಿಲ್ಲ, ನಮ್ಗೆ ಎರಡ್ ಸಾವಿರ ಬೇಕಾಗೂ ಇಲ್ಲ, ದೀಪಾವಳಿ ಗಿಫ್ಟ್ ಎಲ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. Whatever it may be, ನೋಡೋಣ ಯಾವ ರೀತಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲುವನ್ನ ಸಾಧಿಸ್ತಾರೆ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡುತ್ತೆ. ಜನ ನಿಖಿಲ್ ಅವರನ್ನ ಹೇಗೆ ಕೈ ಹಿಡಿತಾರೆ ಅನ್ನೋದು ಯಕ್ಷ ಪ್ರಶ್ನೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಚನ್ನಪಟ್ಟಣದಿಂದ, ಕ್ಯಾಮ್ರಾ ಪರ್ಸನ್ ದಯಾನಂದ್ ಕೆಪಿ ಜೊತೆ.